Sidlaghatta Samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಇಂಗ್ಲಿಷ್ನಲ್ಲಿ ಓದಿದರೆ ಮಕ್ಕಳು ಬುದ್ಧಿವಂತರಾಗುತ್ತಾರೆ ಎಂಬ ಆಲೋಚನೆಯಿಂದ ಮಕ್ಕಳನ್ನು ಇಂಗ್ಲಿಷ್ ಮಾಧ್ಯಮದ ಖಾಸಗಿ ಶಾಲೆಗಳಿಗೆ ಹೆಚ್ಚು ಹೆಚ್ಚು ಸೇರಿಸುತ್ತಾರೆ. ಆದರೆ ಅಲ್ಲಿ ಮಕ್ಕಳಿಗೆ ನಮ್ಮ ಸಂಸ್ಕೃತಿಯ ಬಗ್ಗೆ ಹೆಚ್ಚಿನ ಜ್ಞಾನವನ್ನು ಹೊಂದಿರುವುದಿಲ್ಲ. ಕೇವಲ ಪಠ್ಯಪುಸ್ತಕಕ್ಕೆ ಮಾತ್ರ ಸೀಮಿತರಾಗುತ್ತಾರೆ. ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸದ ಜೊತೆಗೆ ಮಾನವೀಯ ಮೌಲ್ಯಗಳು ಹೆಚ್ಚಾಗಿ ಬೆಳೆಯುತ್ತವೆ. ಆದ್ದರಿಂದ ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಗೆ ಸೇರಿಸಬೇಕೆಂದು ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದ ಕೆವಿ ಗೌತಮ್ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಬಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆಮೂರು, ತಿಮ್ಮನಹಳ್ಳಿ, ಗೌಡನಹಳ್ಳಿ, ಕುಂಬಾರಹಳ್ಳಿ ಗ್ರಾಮಗಳ ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ, ಲೇಖನ ಸಾಮಗ್ರಿ, ಖಾಸಗಿ ಸಮವಸ್ತ್ರ ಹಾಗೂ ಶೂ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಕೆವಿ ಗೌತಮ್ ಅವರು ಮಾತನಾಡಿದರು.
ದೊಡ್ಡ ದೊಡ್ಡ ವಿಜ್ಞಾನಿಗಳು, ದೊಡ್ಡ ದೊಡ್ಡ ನಾಯಕರು ಈ ಭಾರತದಲ್ಲಿ ಈ ಹಿಂದೆ ಓದ್ತಾ ಇದ್ದೆ, ಓದಿ ಬೆಳೆದಿದ್ದೇ ಈ ಸರ್ಕಾರಿ ಶಾಲೆಗಳಲ್ಲಿ. ನಾವೆಲ್ಲ ಚಿಕ್ಕಂದಲ್ಲಿ ನಮ್ಮನ್ನೆಲ್ಲ ಬಲವಂತವಾಗಿ ಕರ್ಕೊಂಡೋಗಿ ಶಾಲೆಗೆ ಸೇರಿಸಿದ್ರು. ಅಂದರೆ ಅವಾಗ ಶಾಲೆಗೆ ಸೇರ್ಕೊಳ್ಳೋಕ್ಕೆ ಮಕ್ಕಳು ಅಷ್ಟೊಂದು ಉತ್ಸಾಹ ತೋರ್ತಾ ಇರಲಿಲ್ಲ. ಪೋಷಕರು ಕೂಡ ಅವ್ನ ಶಾಲೆಗೆ ಸೇರ್ಕೊಂಡು ಏನು ಮಾಡಬೇಕಾಗಿದೆ, ನಮ್ಮಲ್ಲಿ ನಮ್ಮ ಜೊತೆ ಕೆಲಸ ಮಾಡ್ಕೊಂಡಿರಲಿ ಅನ್ನೋಂಥ ಕಾಲದಲ್ಲಿ ಈ ಸರ್ಕಾರ, ಯಾವ್ದು ಈ ಕಾಂಗ್ರೆಸ್ ಸರ್ಕಾರಗಳು ಎಸ್ಪೆಷಲಿ ಏನು ಮಾಡ್ತು ಅಂದರೆ, ಶಿಕ್ಷಕರಿಗೆಲ್ಲ ನೀವು ಇಷ್ಟು ಮಕ್ಕಳಿದ್ರೇನೆ ಶಾಲೆಗೆ ಪರ್ಮಿಷನ್ ಕೊಡೋದು ಅಂತೇಳಿ ಕಾನೂನು ಮಾಡಿದಾಗ ಶಿಕ್ಷಕರು ಪಾಪ ಅವರು ಮನೆ ಮನೆಗೆ ಹೋಗಿ ಮಕ್ಕಳನ್ನ ಪೋಷಕರನ್ನ ಒಪ್ಪಿಸಿ ಕರ್ಕೊಂಡ್ಬಂದು ಶಾಲೆಗಳಲ್ಲಿ ಸೇರಿಸ್ತಾ ಇದ್ದಂಥ ಕಾಲ ಅದು. ಆ ನಿಟ್ಟಿನಲ್ಲಿ ನಾವೆಲ್ಲ ಓದಿ ವಿದ್ಯಾವಂತರಾದವರು. ನಾನು ಇವಾಗ ಇಂಜಿನಿಯರ್ ಆಗಿದ್ದೀನಿ ಅಂದರೆ ಆ ಸರ್ಕಾರಗಳು ವಿಶೇಷವಾಗಿ ಕಾಳಜಿ ತಗೊಳ್ತವೆ ಗೌರ್ಮೆಂಟ್ ಸ್ಕೂಲ್. ಈಗಾಗಲೇ ನಮ್ಮ ಉಪಾಧ್ಯಾಯರು ಹೇಳ್ದಂಗೆ ಕಡ್ಡಾಯ ಶಿಕ್ಷಣ, ಆಮೇಲೆ ಶಿಕ್ಷಣದ ಮಹತ್ವ ಏನು ಅಂತ ಹೇಳಿ ಸರ್ಕಾರಗಳು ಬಹಳ ಯೋಜನೆಗಳನ್ನು ನಿರೂಪಿಸ್ತಾ ಇವೆ. ಸರ್ಕಾರಿ ಶಾಲೆಗಳನ್ನ ಕೂಡ ಅವರು ಮೇಂಟೈನ್ ಮಾಡ್ತಾ ಇದ್ದಾರೆ. ಬಟ್ ಈ ಬಸ್ಸುಗಳು ಅಂತ ಕೊಡುವಂಥ ಕಾನ್ಸೆಪ್ಟ್ ಎಲ್ಲೂ ಇರಲಿಲ್ಲ. ಪುಟ್ಟಣ್ಣವ್ರಂಥ ಲೀಡರ್ಸ್ ಇವತ್ತು ಒಂದು ಕಾನ್ಸೆಪ್ಟ್ ತಗೊಂಬಂದು ಸರ್ಕಾರಿ ಮಕ್ಕಳಿಗೆ ಶಾಲೆಗೆ ಬರೋದಕ್ಕೆ ಅನುಕೂಲವಾಗಲಿ ಅಂತ ಬಸ್ಸುಗಳನ್ನ ಕೊಡುವಂಥದ್ದು ಎಲ್ಲದಕ್ಕಿಂತ ಶ್ರೇಷ್ಠ ಸೇವೆ ಅಂತೇಳಿ ನಾನಾದರೂ ಹೇಳ್ತೀನಿ. ದೊಡ್ಡ ದೊಡ್ಡ ಉದ್ಯೋಗಗಳನ್ನ ಸೇರ್ಕೋಬೇಕು, ತಾವೆಲ್ಲ ಈ ಗ್ರಾಮಕ್ಕೆ ಕೀರ್ತಿ ತರಬೇಕು ಅಂತ ಹಾರೈಸ್ತೀನಿ.
ತಮಗೆ ಸರ್ಕಾರ ಶಾಲೆಗಳು ಕೊಡ್ತದೆ, ಓದೋದಕ್ಕೆ ಅನುಕೂಲಗಳು ಮಾಡ್ತದೆ. ಮತ್ತು ಇಂಥ ದಾನಿಗಳು ನಿಮಗೆ ಏನು ಓದೋದಕ್ಕೆ ಸಲಕರಣೆಗಳು, ಪುಸ್ತಕ ಆಗ್ಬೇಕು, ಜಾಮಿಟ್ರಿ ಬಾಕ್ಸ್ ಇಂಥದ್ದೆಲ್ಲ ಕೊಟ್ಟು ನಿಮಗೆ ಓದೋದಕ್ಕೆ ಇನ್ನೂ ಅನುಕೂಲ ಮಾಡ್ತಾರೆ. ನೀವು ಓದ್ತೀವಂದ್ರೆ ನಿಮಗೆ ಸಹಾಯ ಮಾಡೋದಕ್ಕೆ ದಂಡೆ ನಿಂತಿರ್ತದೆ. ಇದನ್ನೆಲ್ಲ ಮರಿಬೇಡಿ. ನೀವೆಲ್ಲ ಓದಬೇಕು. ಓದೋದು ಬಿಟ್ಟು ಇನ್ನೇನು ಮಾಡಬಾರ್ದು ಮಕ್ಕಳು. ಪೋಷಕರಿಗೆಲ್ಲ ತಲೆನೋವು ತರಬಾರ್ದು. ನೀವೆಲ್ಲ ಓದಿ ವಿದ್ಯಾರ್ಥಿ.
ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಮಾತನಾಡಿ, ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿ ಮಾಡಲು ಮುಂದಾದಾಗ ಸಮಾಜ ಸೇವಕರು ಹಾಗೂ ದಾನಿಗಳು, ಪೋಷಕರು ಸಹಕರಿಸಿದರೆ ಮತ್ತಷ್ಟು ಅಭಿವೃದ್ಧಿಯಾಗುತ್ತದೆ. ಸರ್ಕಾರಿ ಶಾಲೆಗಳು ಯಾವುದೇ ಖಾಸಗಿ ಶಾಲೆಗಳಿಗಿಂತ ಕಡಿಮೆ ಇಲ್ಲ ಎಂಬಂತೆ ಉತ್ತಮ ವಿದ್ಯಾಭ್ಯಾಸವನ್ನು ನೀಡುತ್ತಿವೆ. ಹಾಗಾಗಿ ಅವುಗಳನ್ನು ಪ್ರೋತ್ಸಾಹಿಸಿದಲ್ಲಿ ಮುಂದಿನ ದಿನಗಳಲ್ಲಿ ಖಾಸಗಿ ಶಾಲೆಗಳಿಗಿಂತ ಹೆಚ್ಚು ಸರ್ಕಾರಿ ಶಾಲೆಗಳು ಉಳಿಯುತ್ತವೆ ಮತ್ತು ಬೆಳೆಯುತ್ತವೆ. ಹಾಗೆಯೇ ಮಕ್ಕಳು ಸಹ ಅಭಿವೃದ್ಧಿ ಹೊಂದಿ ಉನ್ನತ ಶಿಕ್ಷಣ ಮತ್ತು ಜ್ಞಾನವನ್ನು ಪಡೆದು ಉತ್ತಮ ಸಮಾಜ ನಿರ್ಮಾಣ ಮಾಡಲು ಸಹಕಾರಿಯಾಗುತ್ತದೆ ಎಂದರು.
ಮಹತ್ವದ್ದು. ಈಗ ಯಾರೇ ಏನೇ ಅಚೀವ್ ಮಾಡಿರೋಂಥವ್ರನ್ನ ತಗೊಂಡಾಗ ಪ್ರತಿಯೊಬ್ಬರು ಸಹ ನಮೀಗ ಗೌತಮ್ ಅವರು ಹೇಳಿದ್ರು, ಏನೋ ಅಧಿಕಾರಿಗಳಾಗಿರೋಂಥದ್ದು ಇರ್ಬೋದು, ಇಲ್ಲ ಸಿನಿಮಾ ನಟರಾಗಿರೋಂಥದ್ದು ಇರ್ಬೋದು, ಇಲ್ಲ ಕವಿಗಳಾಗಿರೋಂಥದ್ದು ಇರ್ಬೋದು, ಇಂಜಿನಿಯರ್ಸ್ ಆಗಿರೋಂಥದ್ದು ಇರ್ಬೋದು, ಪ್ರತಿಯೊಬ್ಬರು ಸಹ ಮೂಲ ಹುಡ್ಕೊಂಡು ಹೋದಾಗ ಎಲ್ಲರೂ ಕಲ್ತಿರೋಂಥದ್ದು ಸರ್ಕಾರಿ ಶಾಲೆಗಳಲ್ಲಿ. ಮತ್ತೆ ಆ ಜನ ಈ ದೇಶಕ್ಕೆ ಇಲ್ಲೇ ಇದ್ದು ಸೇವೆ ಮಾಡ್ತಾ ಇರೋದನ್ನು ಸಹ ನಾವು ನೋಡ್ತಾ ಇದ್ದೀವಿ. ಖಾಸಗಿ ಶಾಲೆಯಲ್ಲಿ ಓದ್ಕೊಂಡಂಥವ್ರು ಅವರ ಜೀವನನ ಮುಂದುವರ್ಸೋಂಥ ನಿಟ್ಟಿನಲ್ಲಿ ಅವರು ಸಹ ಒಂದಷ್ಟು ಜನ ಸೇವೆ ಮಾಡ್ತಾರೆ, ಇಲ್ಲ ಇನ್ನೊಂದಷ್ಟು ಅವರು ವಿದೇಶಗಳಲ್ಲೂ ಸಹ ನೆಲೆಸಿರೋಂಥದ್ದು ನೋಡ್ತಾ ಇದೀವಿ. ಆದ್ರೆ ಎಲ್ಲೋ ಒಂದ್ ಕಡೆ ಬದ್ಧತೆ ಇಟ್ಕೊಂಡು ನಾವ್ ಇಲ್ಲಿ ಕಲ್ತ್ವಿ, ಮತ್ತೆ ನಮ್ಮೂರ್ಗೆ ಏನಾದ್ರೂ ಮಾಡ್ಬೇಕು ಅಂತೇಳಿ sidlaghatta ತಾಲೂಕಿನಾದ್ಯಂತ ಒಬ್ಬ ಮಂಜು ಅಂತವ್ರು ಇರ್ಬೋದು, ಒಬ್ಬ ಪುಟ್ಟು ಅಂತವ್ರು ಇರ್ಬೋದು, ಒಬ್ಬ ಸಂತೋಷ್ ಅಂತವ್ರು ಇರ್ಬೋದು, ಪ್ರತಿಯೊಬ್ಬರು ಸಹ ಈ ಸಮಾಜಕ್ಕೆ ಕೊಡಬೇಕು ಅಂತೇಳಿ ನಾವು ಒಂದು ಕಲ್ಪನೆ ಕಟ್ಕೊಂಡು ಈ ತಾಲೂಕಿನಲ್ಲಿ ಕೆಲಸ ಮಾಡ್ತಾ ಇರೋಂಥದ್ದನ್ನ ಹಿಂದಿನ 10 ವರ್ಷದಿಂದನೂ ಸಹ ನೀವು ನೋಡ್ಕೊಂಡು ಬರ್ತಾ ಇದ್ದೀವಿ. ಅದು ಮುಂದುವರ್ಸ್ಕೊಂಡು ಹೋಗೋಂಥದ್ದು ಸಹ ನಮ್ಮ ಧರ್ಮ. ಅದಕ್ಕೆ ಪ್ರತಿಯೊಬ್ಬರು ಸಹ ಕೈ ಜೋಡಿಸೋಂಥದ್ದು ನಮ್ಮ ಬೆನ್ನಿಗೂ ಸಹ ಬೆಂತಟ್ಟಂತ ಕೆಲಸ ಆಗಬೇಕು. ಅದ್ರ ಜೊತೆಗೆ ಅಧಿಕಾರನೂ ಸಹ ಒಂದಷ್ಟು ಇದ್ರೆ ಇನ್ನು ಹೆಚ್ಚು ಹೆಚ್ಚು ಕೆಲಸ ಮಾಡೋದಕ್ಕೆ ನಾವು ಅಧಿಕಾರ ಸಿಕ್ತು ಸಿಗ್ಲಿಲ್ಲ ಅನ್ನೋದಕ್ಕಿಂತ ನಮಗೆ ಮನಸ್ಸಿಗೆ ತೃಪ್ತಿ ಆಗ್ಬೇಕಲ್ಲ. ನಾವು ದಿನನಿತ್ಯ ದಿನಾನ ಸಮಯ ಕಳಿಬೇಕು. ಕಳಿಬೇಕಂದಾಗ ಏನ್ ಮಾಡ್ಬೇಕು? ನಮಗ್ ಗೊತ್ತಿರೋಂಥದ್ದನ್ನ, ನಮ್ಮ ಕೈಯಲ್ಲಿರೋಂಥದ್ದನ್ನ ಒಂದ್ ರೂಪದಲ್ಲಿ ಸಮಾಜಕ್ಕೆ ಕೊಡೋಂಥದ್ದು, ನಮ್ಗೆ ಗೊತ್ತಿರೋದನ್ನ ತಿಳಿ ಹೇಳೋಂಥದ್ದು, ಮತ್ತೆ ಕಷ್ಟ ಅಂತ ನಮ್ಮ ಹತ್ರ ಬಂದಂಥವ್ರನ್ನ ನಮಗ್ ಗೊತ್ತಿರೋಂಥ ವಿಚಾರ ವಿನಿಮಯ ಮಾಡಿ ಆ ಜನಕ್ಕೆ ಎಲ್ಲಿ ಕೆಲಸನ ಆಗಕ್ಕೆ ದಾರಿ ಇರ್ತದೆ ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಅನುಕೂಲ ಮಾಡ್ಕೊಡೋಂಥ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡೋಂಥದ್ದು ನಮ್ಮ ದೈನಂದಿನ ದಿನದ ಕಾರ್ಯವೈಖರಿಯಲ್ಲಿ ಒಂದು ಜವಾಬ್ದಾರಿ. ಅದನ್ನ ನಾವು ಯಥಾವತ್ತಾಗಿ ಸೋಲಿ ಗೆಲ್ಲಿ ಮಾಡ್ಕೊಂಡ್ ಬರ್ತಾ ಇದ್ದೀವಿ sidlaghatta ತಾಲೂಕಿನಲ್ಲಿ ನಮ್ಮ ಗಮನಕ್ಕೆ ಬಂದಂತ ನಿಟ್ಟಿನಲ್ಲಿ. ಇವತ್ತು ಈ ರೀತಿಯಾದಂಥ ಒಂದು ಮಹತ್ ಕಾರ್ಯನ ನಮ್ಮ ಇಲ್ಲಿನ SDMC ಬಳಗ, ಮಂಜು ಎಲ್ಲ ಸೇರ್ಕೊಂಡು ಮಾಡ್ತಾ ಇದ್ದಾರೆ.
ತಾಲೂಕಿನಲ್ಲಿ ಏನೋ ಒಂದು ಖಾಸಗಿ ಶಾಲೆಗೂ ಕಡಿಮೆ ಇಲ್ಲದ ರೀತಿಲಿ ಏನೋ ವಿದ್ಯಾಭ್ಯಾಸ ಪಡ್ಕೊಂಡು ಶಿಕ್ಷಕರ ಸಹಕಾರದಿಂದ ಒಂದು ದೊಡ್ಡ ಮಟ್ಟದಕ್ಕೆ ಹೆಸರು ಪಡ್ಕೊಂಡು ಸರ್ಕಾರಿ ಶಾಲೆ ಖಾಸಗಿ ಶಾಲೆ ಕಮ್ಮಿ ಇಲ್ಲ ಅಂತೇಳಿ ಒಂದು ಕೀರ್ತಿನ ಪಡ್ಕೊಂಡಿರೋದಕ್ಕೆ ನಮಗೆ ಸಾಕ್ಷಿಯಾಗಿ ಗೌಡನಹಳ್ಳಿ ಶಾಲೆ ಕಾಣ್ತಾ ಇದೆ. ಅದಕ್ಕೆ ಕಾರಣಿ ಸಂಭೂತರು ಇಲ್ಲಿನ ಇವತ್ತು ದಾನ ಮಾಡ್ತಾರಂಥ ಉತ್ಸಾಹಿ ನಮ್ಮ ದಾನಿಗಳಿರ್ಬೋದು, ಅದಕ್ಕೆ ಕಾರಣಕರ್ತರು ಪೋಷಕರು ಹೆಚ್ಚಿನ ಗಮನ ಕೊಡ್ತಾ ಇರೋಂಥದ್ದು. ಈ ಒಂದು ಒಳ್ಳೆ ಕಾರ್ಯಕ್ರಮದ ಅತಿಥಿಗಳಾಗಿ ನಮ್ಮ ಗೌತಮ್ರವರ.
ಈ ಸಂದರ್ಭದಲ್ಲಿ ಗೌಡನಹಳ್ಳಿ ಮಂಜುನಾಥ್, ಕುಂಬಾರಳ್ಳಿ ರವಿ, ಶಿವಣ್ಣ, ಮುನ್ರೆಡ್ಡಿ, ಚೌಡಪ್ಪ, ಅಶ್ವಥ್ ರೆಡ್ಡಿ, ನಾರಾಯಣ ರೆಡ್ಡಿ, ಲಕ್ಷ್ಮೀನಾರಾಯಣ, ಮಂಜುನಾಥ್, ಒಂಟೂರು ಶಿವಣ್ಣ, ದಾಮೋದರ್, ಮುರಳಿ, ಅಂಬರೀಶ್, ಮಧು, ದೇವರಾಜ್, ದ್ಯಾವಪ್ಪ, ಮುನಿರಾಜ್, ವೆಂಕಟೇಶ್, ದ್ಯಾವಕೃಷ್ಣ, ಶ್ರೀನಿವಾಸ್, ಕೆಂಪಣ್ಣ, ಕೇಶವಣ್ಣ, ಚಂದ್ರು, ಪ್ರಮೋದ್, ರಮೇಶ್, ಮದನ್, ದರ್ಶನ್ ಮತ್ತಿತರರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.